ಮಾಡುವಂತ ಅವ ಕೇಳು, ಆಕ್ಷೇಪವೇ ಮಾಡುವ.
ಅದು
ಆಚಾರ್ಯ, ನೀವು ಹೇಳಿದ ಮೇಲೆ ಎರಡು ಮಾತಿಲ್ಲ, ಮಾತಿಲ್ಲ.
ಮಾತಿಲ್ಲಲ್ಲ, ಒಂದು ಅಪ್ಪಿಕೊಳ್ಳಿ, ಮಿತ್ರತ್ವ ಮಾಡಿಕೊಳ್ಳಿ.
ಹೇಗೆ ಬೃಹಸ್ಪತಿ ಆಚಾರ್ಯರು ದೇವಲೋಕದಿಂದ ಇಳಿದು ಒಂದು ಹೇಳಬೇಕಾದ ಸ್ಥಿತಿ ಬಂತು ನಿನಗೆ. ನಾನು ಹೇಳಿದ್ರೆ ಅರ್ಥ ಆಗಲಿಲ್ಲ, ಈಗ ನಾನು ಹೇಳುವುದನ್ನೇ ಅವರು ಹೇಳುವಾಗ ಒಪ್ಪಿಕೊಳ್ತೀನಿ.
ಹೌದಲ್ಲ?
ಎಷ್ಟಾದ್ರೂ ಇನ್ನು ನಿನ್ನ ಮನೆ ಹತ್ರವೇ ನಾನು ಮನೆ ಕಟ್ಟು ಆಗ್ಲಿಕ್ಕಿಲ್ವಾ?
ಆದೀತಪ್ಪ,
ಆಯ್ತು, ಕಟ್ಟಿಕೊಳ್ಳಿ.
ಶಂಭು ಕಾಪಾಡ್ತಾನೆ.
ಒಳ್ಳೆ ಒಳ್ಳೆ ಶುಭ.
ಆದೀತು ಆದೀತು.
ಬಾ ಹೀಗೆ, ವಿರೋಧ ಬೇಡ. ಶೋಣಿತದ ನಮ್ಮ ರಾಜಕೀಯಕ್ಕೆ ಬೇಕಾದ ಸಹಕಾರ ನೀಡುತ್ತಾ ಕಾಲ ಕಳೆ. ಬಾ ಹೀಗೆ ಬಾರೆ ಊರ್ವಶಿ.
ನಿನ್ನ ಜೊತೆಯಲ್ಲಿರ್ತೇನೆ.
ವಿರೋಚನನನ್ನು ಸೇರಿ ಅದೆಷ್ಟೋ ಸಮಯಗಳಾಯಿತು. ದೇವೇಂದ್ರನ ಉದ್ದೇಶವೂ ಈಡೇರಿತು. ವಿರೋಚನನ ಮೂಲಕವಾಗಿ ನನಗೊಂದು ಮಗುವನ್ನು ಪಡೆದವಳಿದ್ದೇನೆ. ಹಾಗಾಗಿ ಇನ್ನು ತಡ ಮಾಡುವುದು ಸರಿಯಲ್ಲ. ನೇರವಾಗಿ ಸ್ವರ್ಗಲೋಕಕ್ಕೆ ಹೋಗ್ತೇನೆ.
ವಾಸವಗೊಂಡ ಅರ್ಧಾಯುಷ್ಯವು, ವಾಸವನುಗೊಂಡ ಅರ್ಧಾಯುಷ್ಯವು ಎನ್ನ ಮೋಸಗೊಳಿಸುತ್ತ ಪೋದಳೂರ್ವಶಿಯು, ಎನ್ನ ಮೋಸಗೊಳಿಸುತ್ತ ಪೋದಳೂರ್ವಶಿಯು, ಮನದಾಸೆ ತೀರದು,
ಎನಗಾಸೆ ತೀರದು,
ಮನದಾಸೆ ತೀರದು, ಮುಂದೆ ಏನ್ ಗೈವೆ ಇದಕ್ಕೆಂದು.
ಮೋಸ ಮೋಸ ಮೋಸ. ದೇವೇಂದ್ರನನ್ನು ನಾನು ಕಾಡಿ ಬೇಡಿ ಪಡೋದೇ ಇರುವಲ್ಲ. ಊರ್ವಶಿಯ ದೇಹ ಸುಖ, ಅದನ್ನು ಅವರೇ ನನ್ನ ದಾನಗುಣಕ್ಕೆ ಮೆಚ್ಚಿ ನೀಡಿದ್ದು. ಬಂದಂತಹ ಊರ್ವಶಿ ಅವಳದ್ದಾದಂತಹ ಜೊತೆಗೆ ಜೀವನದಲ್ಲಿ ಒಬ್ಬ ಮಗನನ್ನು ಪಡೆದಳು. ಆ ಮಗನಿಗೆ ವಿಲೋಮ ಅಂತ ಹೆಸರಿಸಿ ಆಯಿತು. ಮಗು ಬೆಳೆಯುತ್ತಾ ಇದ್ದ ಹಾಗೆ ಯಾರೋ ಒಬ್ಬಳು ರಕ್ಕಸಿ ಬಂದಳಂತೆ, ಮಗುವನ್ನು ಎತ್ತಿಕೊಂಡು ಸಾಗಿಲ್ಲಂತೆ. ಎಲ್ಲಿ ಹೋದ್ರು ಅಂತ ನೋಡಿದ್ರೆ ಮೇಲುಲೋಕ ಸೇರಿದ್ದಾಳೆ. ಈ ವಾರ್ತೆಯಿಂದಲೇ ಖೇದವುಳ್ಳವಳಾಗಿ ಅಂತಃಪುರದಲ್ಲಿದ್ದಂತಹ ಊರ್ವಶಿಯು ಮರೆಯಾಗಿ ಹೋಗಿದ್ದಾಳೆ. ನೋಡಿದ್ರೆ ಅರ್ಥವಾಯಿತು ನನಗೆ, ಆ ರಾಕ್ಷಸನ್ನು ಕಳುಹಿದವನೇ ದೇವೇಂದ್ರ. ಊರ್ವಶಿಯವನ ಆದೇಶದಂತೆ ಇಲ್ಲಿಂದ ತೆರಳಿದ್ದಾಳೆ. ಆದರೆ ನನಗೆ ಆಸೆ ತೀರದು. ದೇವಲೋಕದ ಸುಖದ ಸವಿಯನ್ನು ಉಣ್ಣಿಸಿ ರುಚಿ ತೋರಿಸಿ ಅವ ಸೆಳೆಕೊಂಡಿದ್ದಾನಲ್ಲ. ಊರ್ವಶಿಯ ಜೊತೆಗೆ ಜೀವನ ಸಾಗಿಸಿ ನನಗೆ ಸಾಕುತ್ತಾಗಲಿಲ್ಲ. ಮನದಾಸೆ ತೀರದು. ಮೊದಲೇ ದೇವೇಂದ್ರ ಬಂದವನು ಅರ್ಧಾಯುಷ್ಯವನ್ನು ಬೇಡಿದ. ಈ ಮಧ್ಯೆ ಊರ್ವಶಿಯನ್ನು ಕಳಿಸಿ ಮರಳಿ ಪಡೆದುಕೊಂಡ. ಹುಟ್ಟಿದಂತ ಮಗನೂ ಕಾಣಿಸಲಾಗಿದ್ದಾನೆ. ಒಟ್ಟಿನಲ್ಲಿ ಮೋಸ ಮೋಸ ಮೋಸ. ದೈತ್ಯರ ಮೇಲೆ ದೇವತೆಗಳದ್ದಾದಂತಹ ದಬ್ಬಾಳಿಕೆ, ಇದಕ್ಕೆ ಸರಿಯಾದ ಪ್ರಾಯಶ್ಚಿತ್ತ ಮಾಡಬೇಕಾದ್ರೆ
ಕೈದು ಸುರನ ಗೆಲುವ ಬಯಕೆಯು ತಪವನೆ ಸಗುವೆ ಎನ್ನುತ್ತ ಧನುಜ ಬೇಡುತ್ತ ಕ್ಷಣ ಅರಣ್ಯದೆಡೆಗೆ ನಡೆದ.
ದೇವತೆಗಳಿಂದ ದೈತ್ಯರ ಮೇಲೆ ದಬ್ಬಾಳಿಕೆ, ಅದು ಅನಾದಿ ಕಾಲದಿಂದ ನಡೆದು ಬಂದಂತಹ ವ್ಯವಹಾರ. ನನ್ನ ಜೀವನದಲ್ಲೂ ನಡೆದು ಹೋಯ್ತಲ್ಲ, ಇನ್ನು ಬಿಡಲಾರೆ, ದೇವಲೋಕಕ್ಕೆ ಹೋಗುವುದಿಲ್ಲ ಅಂತ ಸುಮ್ಮನೆ ಕುಳಿತಿದ್ದೆ. ಯಾಕಂದ್ರೆ ನಮ್ಮ ಅಪ್ಪನೇ ಒಂದು ಸಂಧಾನ ಮಾಡಿದ ದೇವೇಂದ್ರನಲ್ಲಿ. ಪರಸ್ಪರ ಪರಸ್ಪರ ದಾಳಿಯ ಸಗಿ, ಇನ್ನು ಯುದ್ಧ ನಡೆಯುವ ಹಾಗಿಲ್ಲ, ನಮ್ಮೊಳಗೊಂದು ರೀತಿಯ ಸಂಧಾನವೇ ಇರಲಿ, ಸಹಮತ ಇರಲಿ ಎಂಬ ಹಾಗೆ ತಂದೆಯ ಮಾತನ್ನು ಮುರಿಯುತ್ತೇನೆ. ಈ ರೀತಿ ದೇವತೆಗಳು ನಮಗೆ ಪದೇ ಪದೇ ಉಪಟಳ ಕೊಡ್ತಾರೆ ಅಂತಾದರೆ ಅವರನ್ನು ಸದೆಬಡಿಯಲೇಬೇಕು. ಎಷ್ಟು ಆಯುಷ್ಯ ಉಂಟು ಅಂತ ಗೊತ್ತಿಲ್ಲ, ಇದ್ದಷ್ಟು ಆಯುಷ್ಯವನ್ನು ಭದ್ರಪಡಿಸಿಕೊಳ್ಬೇಕು. ಅದಕ್ಕಿರುವಂತಹ ಮಾರ್ಗ ಒಂದೇ, ದೇವತಾರಾಧನೆ, ಬ್ರಹ್ಮಾನುಗ್ರಹ. ನಾಡಿನ ಹೊಣೆಯನ್ನು ಮಂತ್ರಿಗಳಿಗೆ ಒಪ್ಪಿಸಿ ವರಬಲವನ್ನು ಹೊಂದುವುದಕ್ಕಾಗಿ ವನಗಮನ ಮಾಡ್ತೇನೆ.
ಇನ್ನಿದಿರು ನಿಲ್ಲುವರಿಲ್ಲ ಜಗದಿ ಕದನ ಕೆನುತ.
ವಾಣಿನಾಥ, ನನ್ನ ಭಕ್ತಿಗೆ ಒಲಿದು ಪ್ರಸನ್ನನಾದ ಅಮೋಘವಾದಂತಹ ವರಬಲವನ್ನು ಹೊಂದಿದ್ದೇನೆ ನಾನು. ನಾನು ಅಜೇಯನಾಗಿರಬೇಕು, ನಾನು ಅಮರನಂತೆ ಬದುಕಬೇಕು, ಮರಣವೇ ಇಲ್ಲದೆ ಬದುಕಬೇಕು. ಅದಕ್ಕಾಗಿ ನನ್ನ ದೇಹಕ್ಕೆ ಕವಚವೊಂದು ಅವಚಿರಬೇಕು. ಆ ಕವಚ ಪಡೆದಂತಹ ನನಗೆ ಕೊಟ್ಟಂತಹ ಬ್ರಹ್ಮನಿಗಲ್ಲದೆ ಮತ್ತೊಬ್ಬರಿಗೆ ತಿಳಿಯಕೂಡದು. ದೇಹವನ್ನು ಕವಚ ಅವಚಿರುವಲ್ಲಿಯವರೆಗೆ ನಿನಗೆ ಮರಣ ಇಲ್ಲ ಅಂತ ವರವನ್ನು ನೀಡಿದನಲ್ಲ ಬ್ರಹ್ಮದೇವ, ಸಂತೋಷವಾಯಿತು. ಇನ್ನು ಕವಚವನ್ನು ತೆಗಿಲಿಕ್ಕಿಲ್ಲ, ಅದು ಭದ್ರವಾಗಿರಲಿ, ನನಗೆ ರಕ್ಷಣೆಯ ಹಾಗೆ ರಕ್ಷಾ ಕವಚ. ಬ್ರಹ್ಮಾನುಗ್ರಹವನ್ನು ಹೊಂದಂತಹ ವಿಚಾರವನ್ನು ನಮ್ಮವರಲ್ಲಿ ಹೇಳಬೇಕು. ನಡೆಯುವೆ ಶೋಣಿತದ ಯಾರಲ್ಲಿ ಮಂತ್ರಿ ಸೇನಾನಿಗಳು ಬರಲಿ ಹೀಗೆ.
ಏತಕ್ಕೆ ಕರೆದಿದೆಯಮ್ಮ? ಏತಕ್ಕೆ ಕರೆದಿದೆಯಮ್ಮ ಎಂದಾತುರವೇನು ಅಮ್ಮ? ಧಾತ್ರಿಯಲು ವೈರಿಗಳ ಹೆರೆ ಯುದ್ಧಾತುರವಾದುದೆ ಮಧ್ಯನೆ.
ಮಂತ್ರಿ ಶೇಖರ,
ಮೊತ್ತ ಮೊದಲಾಗಿ ನಿನಗೆ ವಂದನೆ ಸಲ್ಲಿಸುತ್ತಾ ಇದ್ದೇನೆ.
ಒಳ್ಳೆಯದಾಗಲಿ.
ಕರ್ತವ್ಯದಲ್ಲಿ ನಿರತನಾಗಿದ್ದ ತಮ್ಮ ದೀರ್ಘವಾಣಿ ಕೇಳಿಸಿತು.
ಆ
ಅದನ್ನು ಅನುಸರಿಸಿ ಇಲ್ಲಿಗೆ ಬಂದಿದ್ದೇನೆ.
ಆ
ಸಿಂಹಾಸನ ರೂಢನಾದ ತಮಗೆ ಬಂದ ಕಷ್ಟವೇನು?
ಆ
ನನ್ನಿಂದೇನಾಗಬೇಕು?
ನಾವೆಲ್ಲರೂ ಬೆಂಬಲಕ್ಕೆ, ನಾವೆಲ್ಲರೂ ಬೆಂಬಲಕ್ಕೆ ನಿನ್ನ ಜೀವಿತ ಭಾವನೆಗಳ ಅರುಹೀಗ ಎಲ್ಲ ವಿಸ್ತರಿಸಿದನಾಗ
ಪ್ರಭುಗಳೇ, ಮೊತ್ತ ಮೊದಲಾಗಿ ತಮಗೆ ವಂದಿಸಿಕೊಂಡಿದ್ದೇನೆ.
ಒಳ್ಳೆಯದಾಗಿ ಮಂತ್ರೀಶ, ಮಂತ್ರೀಶ, ನನ್ನ ಎಡಬಲ ಭುಜದ ಹಾಗಿರುವವ ನೀನು, ಆಯ್ತಾ?
ಪ್ರಭುಗಳೇ,
ಅಲ್ಲೇ ನಿಲ್ಬಾರ್ದು ನಿಮ್ಮದು. ಏನಪ್ಪ?
ಪ್ರಭು, ಸೈನ್ಯವನ್ನು ಸಜ್ಜುಗೊಳಿಸುತ್ತಿರುವಂತಹ ಸಂದರ್ಭದಲ್ಲಿ ತಮ್ಮ ದೀರ್ಘವಾಣಿ ಕೇಳಿತು. ಮಂತ್ರಿ ಸೇನಾಧಿಪತಿಗಳು ಇತ್ತ ಕಡೆಗೆ ಬರಲಿ ಎಂದು. ಇತ್ತ ಕಡೆಗೆ ಬಂದು ನೋಡ್ತೇನೆ ಪ್ರಭುಗಳೇ, ತಮ್ಮ ಮುಖಹಾಲೆಯನ್ನು ಕಾಣಿಸುತ್ತಿದ್ದೇನೆ. ಎಂದಿನಂತೆ ಇಂದು ಇಲ್ಲ, ಕೋಪದಂತೆ ಇದೆ. ಯಾಕೆ ಪ್ರಭುಗಳೇ, ಏನಾಯ್ತು?
ನನ್ನವರೇ, ನಾಡಿನ ಹೊಣೆಯನ್ನೊಪ್ಪಿಸಿ ವರಬಲವನ್ನು ಹೊಂದುವುದಕ್ಕಾಗಿ ಘೋರಕಾಂತಾರವನ್ನು ಪ್ರವೇಶ ಮಾಡಿದೆ.
ಪ್ರಭು, ಹೌದು ಪ್ರಭು.
ಬ್ರಹ್ಮದೇವನನ್ನು ಒಲಿಸಿಕೊಂಡೆ ಅಮೋಘವಾದಂತಹ ವರಬಲವನ್ನು ಹೊಂದಿದ್ದೇನೆ. ಬ್ರಹ್ಮಾನುಗ್ರಹ ದೈವಾನುಗ್ರಹ ಸಂಪನ್ನವಾದಂತಹ ಈ ಕಾಲಕ್ಕೆ ಇನ್ನು ಸಾವಕಾಶವಲ್ಲ. ಕಡು ವಿರೋಧಿಗಳಾದಂತಹ ದೇವತೆಗಳನ್ನು ಸೆರೆಬಡಿಯಬೇಕಾಗಿದೆ. ಏನು ಮಾಡೋಣ?
ಸರಿ ನಿಮ್ಮ ಎಣಿಕೆ ಇದು. ಸರಿ ನಿನ್ನ ಎಣಿಕೆ ಇದು. ವಾಸವನಿಂದ ಇರದೆ ಮೋಸದೊಲಿದು ಇರುವ ಅರ್ಧಾಯುಷ್ಯ ಸೆಳೆದಿದೆ. ಈಗ ನಾವು ದುರಮಾರ್ಪ ಮುಂಬದಿದು
ಪ್ರಭುಗಳೇ, ನಾವು ಕೂಡ ಇದೇ ವಿಚಾರಕ್ಕಾಗಿ ಬಯಸುತ್ತಿದ್ದೆವು.
ಏನಯ್ಯ?
ರೋಗಿ ಬಯಸಿದ್ದು ಹಾಲನ್ನ, ವೈದ್ಯ ನೀಡಿದ್ದು ಅದನ್ನೇ ಎಂದ ಹಾಗೆ ಆಯಿತು. ಅನೇಕ ಸಮಯದಿಂದಲೂ ಈ ವಿಚಾರಕ್ಕಾಗಿ ಕಾಯುತ್ತಿದ್ದೆವು. ಇನ್ನು ತಡ ಮಾಡುವುದಲ್ಲ, ನಾವು ಸಿದ್ಧರಿದ್ದೇವೆ.
ಭಾಗ್ಯಗಳು.
ಸುರರ ಸೌಭಾಗ್ಯಗಳು ನಮ್ಮಯ ಭಾಗಕ್ಕಿರಬೇಕು ನಿರತದಳು. ಬರುವೆನ ಸುರರ ದಿಕ್ಪಾಲರನ್ನೆಲ್ಲರ ಬೆರೆಸುವೆ ಯುದ್ಧದೊಳು.
ಒಡೆಯ, ಬಹಳ ಸಂತೋಷವಾಯಿತು, ಬಹಳ ಸಂತೋಷವಾಯಿತು.
ಏನಯ್ಯ?
ರೋಗಿ ಬಯಸಿದ್ದು ಹಾಲನ್ನ, ವೈದ್ಯ ನೀಡಿದ್ದು ಅದನ್ನೇ.
ಇಬ್ಬರಿಗೂ ಅದುವೇ ಕೊಟ್ಟದಾಗಿದ್ರೆ
ನಾವಿದನ್ನೇ ಕಾಯುತ್ತಾ ಇದ್ದೆವು.
ನಾನಾಗಿರೋ ದೊಡ್ಡ ವೈದ್ಯ ಅಂತ ಆಯ್ತಲ್ಲ.
ಹಾಗಾಗಿ ತಡ ಮಾಡುವುದು ಯಾಕೆ? ಆ ದೇವತೆಗಳನ್ನು ಸದೆ ಪಡೆಯಲು ಈ ಕೂಡಲೇ ತೆರಳೋಣ.
ನಿಮ್ಮ ರಭಸವನ್ನು ದೇವತೆಗಳ ಮುಂದೆ ತೋರಿರಿ.
ನಿಲ್ಲು ನಿಲ್ಲು ಧನುಜ ನೀನು, ನಿಲ್ಲು ನಿಲ್ಲು ಧನುಜ ನೀನು, ಮಲ್ಲ ಹಸಿಯಾದರೇನು? ಇಲ್ಲಿ ದಿವವನಾಳ್ವೆಯೋ ಎನ್ನಲ್ಲಿ ಸಾಯುವೆಯೋ?
ಎಲೆ ರಕ್ಕಸನೇ, ನಮ್ಮಲ್ಲಿಗೆ ಬಂದು ನಮ್ಮನ್ನೆಚ್ಚರಿಸುವ ನಿನ್ನ ಕಾರ್ಯ ಬಹಳ ಕೆಟ್ಟದ್ದು. ಯಾಕೆಂದರೆ ಪರಸ್ಥಳದಲ್ಲಿರುವಾಗ ಬಹಳ ಎಚ್ಚರದಿಂದಿರಬೇಕು.
ಯಾಕೆ?
ಆದುದರಿಂದ ಬಂದಂತೆ ಹಿಂದೆ ಹೋಗು, ಇಲ್ಲವಾದರೆ
ಮುಚ್ಚಿ.
ಮಗಳ. ದಿವಿಜರುಗಳ ತುತ್ತಿ ಮಗಳ ಅರಿತಿರುವೆವು ಧುರದೊಲಿತು ಪರಿಹರವನು ಅರಿತು ಕೊಬ್ಬೆವು.
ಎಲ್ಲ ದೇವತೆ, ನಮ್ಮನ್ನು ಕಣ್ಣು ಪಲಾಯನ ಮಾಡುವ ನೀವು ಮಾತಾಡುವ ನಿಸಿಂಹರೆಂದು ನಾನು ಬಲ್ಲೆ.
ಏನಲ್ಲ? ಹ ಹ
ಆದರೆ ಈ ಬಾರಿ ಹಾಗಾಗದು.
ಹ
ಸ್ವರ್ಗವನ್ನು ನಮ್ಮ ಒಡೆಗೆ ಬಿಟ್ಟರೆ ಲೇಸು, ಇಲ್ಲವಾದರೆ ನಿನ್ನ ಶಿರ ಕಡಿದೇನು.
ಹ ಹಾಗಾದರೆ ಬಾ ಮುಂದೆ.
ಫಲದಾನವ ಮುಂದಡಿ ಇಡದಿರು. ಫಲದಾನವ ಮುಂದಡಿ ಇಡದಿರು ಬಿರುಗಣ್ಣಿನ ಕಣ್ಣಾಕಿ ಮಡಿಯಲು ಬಂದೆ ದುರಗರನೆಂದಲಿ ನಡೆಗಟ್ಟುವೆ ಕುಹಾಕಿ.
ಎಲ್ಲ ದಾನವರೇ, ಸಾಕು ನಿಲ್ಲಿಸಿ ನಿಮ್ಮ ಆಟಾಟೋಪಗಳನ್ನು.
ಏನೆಲ್ಲ
ನೀವು ಬಯಸಿದ ಈ ನಾಗಾಧಿಪತ್ಯವನ್ನು ನೀವೆಂದಂತೆ ಬಿಟ್ಟುಕೊಡಲು ಅದೇನು ನಿಮ್ಮ ತಾತಂದಿರ ಆಸ್ತಿ ಅಲ್ಲ. ಇದರಲ್ಲಿ ನಮ್ಮ ಶ್ರಮವೂ ಇದೆ. ಹಾಗಾಗಿ ಇದಕ್ಕಾಗಿ ನೀವು ಕರಬುವುದು ತರವಲ್ಲ. ಇನ್ನಾದರೂ ಹೊರಪ್ರದೇಶದ ದಾಳಿಗೆ ಸಿದ್ಧರಾಗಬೇಡ.
ಕಾಲನ ಬಿಡುವುದು ಸೂರ್ಯ ಬಂದರು. ಕಾಲನ ಬಿಡುವುದು ಸೂರ್ಯ ಬಂದರು ಕಾಲಗಳಲ್ಲಿ ಗೆಲ್ಲಿದು. ಜಾಲವಲ್ಲದಿವ ವಾಳ್ವೆ ಉಳಿತೆಯ ತಾಳಿಗೊಮನ ಉಳಿದು.
ಎಲ್ಲ ದೇವತೆ, ಸ್ವರ್ಗ ಇದುವರೆಗೂ ನಿಮ್ಮ ಹತ್ತಿರ ಇತ್ತೆಂದು ಕೊಬ್ಬಿನಿಂದ ಮಾತನಾಡಬೇಡ.
ಏನಲ್ಲ? ಹ
ನಿನಗೊಂದು ಕಿವಿ ಮಾತು ಹೇಳುತ್ತೇನೆ, ಯುದ್ಧ ಮಾಡದೆ ಸ್ವರ್ಗವನ್ನು ಕೊಟ್ಟರೆ ಜೀವಂತವಾಗಿ ಓಡ್ತಿ ಇಲ್ಲಿಂದ, ಇಲ್ಲವಿದ್ದರೆ ಓಡಿಸಿಕೊಂಡು ಬಂದು ಕೊಲ್ತೇನೆ.
ಹ ಹ ಹ ಹಾಗಾದ್ರೆ ಬಾ.
ಕರುಣದಿ ರಕ್ಷಿಪೆ.
ವಿರೋಚನಿಗೆ ಕರುಣೆ ಇಲ್ಲ ಅಂತ ಭಾವಿಸಬೇಡ.
ಉಂಟಾ?
ಕರುಣದಿಂದ ಕಾಯ್ತೇನೆ.
ಯಾರನ್ನು?
ನಿನ್ನನ್ನು.
ಯಾವ ಕಾರಣಕ್ಕಾಗಿ?
ಆನೆ ಉಂಟು, ವಜ್ರಾಯುಧ ಉಂಟು.
ನಮ್ಮಲ್ಲಿರುವುದು ಐರಾವತ.
ನಿನ್ನ ಐರಾವತಕ.